ಕ್ಷಣ ಹೊತ್ತು ಅಣಿಮುತ್ತು ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬದನೆಕಾಯಿ ತರಕಾರಿ ಸಾಮ್ರಾಜ್ಯದ ಸಾರ್ವಭೌಮ. ಸ್ನೇಹಿತರೆ, ನೀವು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದೀರಿ, ನಿಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಸಂಚಿಕೆಯನ್ನು ಪ್ರಾರಂಭ ಮಾಡುತ್ತಿದ್ದೇನೆ. ನಮ್ಮನ್ನು ಯಾರಾದರೂ ಬಹಳ ಹೊಗಳುತ್ತಿದ್ದರೆ, ಅದನ್ನು ಕೇಳಿ ನಾವು ಉಬ್ಬುಬ್ಬಿ ಹೋಗುತ್ತಿದ್ದರೆ ಈ ಕಥೆಯನ್ನು ಕೇಳಬಹುದು. ಒಬ್ಬ ಮಹಾರಾಜ, ಆತನ ಸೇವಕ ಹೋಜ. ಆತ ಬುದ್ಧಿವಂತ ಮತ್ತು ವಿನೋದಮಯವಾಗಿ ಮಾತನಾಡುತ್ತಿದ್ದುದರಿಂದ ರಾಜನಿಗೆ ಬಹಳ ಬೇಕಾದವನಾಗಿದ್ದ. ಒಮ್ಮೆ ಮಹಾರಾಜ ಮತ್ತು ಹೋಜ ಬೇಟೆಗೆ ಹೋಗಿದ್ದರು. ಬೇಟೆಯಾಡುತ್ತಾ ಕಾಡಿನೊಳಕ್ಕೆ ಹೋಗಿಬಿಟ್ಟರು. ದಾರಿ ತಪ್ಪಿ ಹೋಯಿತು. ಮಧ್ಯಾಹ್ನ ಸಮಯ, ಸುಡು ಬಿಸಿಲು, ತುಂಬ ಹೊಟ್ಟೆ ಹಸಿವು. ಆಗ ಅವರಿಗೆ ಕಂಡದ್ದು ಬಡ ರೈತನೊಬ್ಬನ ಗುಡಿಸಲು. ರೈತ ಅವರನ್ನು ಕರೆದೊಯ್ದು ಊಟಕ್ಕಿಟ್ಟ. ಊಟ ಎಂದರೇನು? ಒಂದಷ್ಟು ರೊಟ್ಟಿ, ನೆಂಚಿಕೊಳ್ಳಲು ಬದನೆಕಾಯಿ ಬಜ್ಜಿ. ಮಹಾರಾಜ ಎಂದೂ ಇಂತಹ ರುಚಿಕರ ಊಟ ಮಾಡಿರಲಿಲ್ಲ. ಹೊಟ್ಟೆ ತುಂಬ ಹಸಿದಿದ್ದರಿಂದ ರಾಜನಿಗೆ ಬದನೆಕಾಯಿ ಬಜ್ಜಿ ತುಂಬ ಹಿಡಿಸಿತು. ಆತ ಹೋಜನಿಗೆ ಅರಮನೆಯಲ್ಲೂ ಇಂತಹ ರುಚಿಯಾದ ಪಲ್ಯ ತಿಂದಿರಲಿಲ್ಲ, ಬದನೆಕಾಯಿ ತರಕಾರಿಗಳ ಪೈಕಿ ಅತ್ಯುತ್ತಮವಾದದ್ದು ಎಂದ. ತಕ್ಷಣ ಹೋಜ, ಹೌದು ಸ್ವಾಮಿ, ನಿಮ್ಮ ಮಾತು ಸಂಪೂರ್ಣ ಸತ್ಯ. ತರಕಾರಿ ಸಾಮ್ರಾಜ್ಯದ ಸಾರ್ವಭೌಮನೆಂದರೆ ಬದನೆಕಾಯಿ ಎಂದ. ಊಟ ಮುಗಿಯುವ ಹೊತ್ತಿಗೆ ಸೇನಾಧಿಕಾರಿ ಬಂದ. ಮಹಾರಾಜ ಹೊರಡುವಾಗ ರೈತನಿಗೆ ಒಂದಷ್ಟು ಬಹುಮಾನವನ್ನು ಕೊಟ್ಟ. ಮಹಾರಾಜನಿಗೆ ಬದನೆಕಾಯಿ ಇಷ್ಟವಾದದ್ದನ್ನು ಕಂಡ ರೈತ ಒಂದು ಚೀಲದ ತುಂಬ ಬದನೆಕಾಯಿ ತುಂಬಿಸಿಕೊಟ್ಟ. ಮಹಾರಾಜನಿಗೆ ಇನ್ನೂ ಸಂತೋಷವಾಯಿತು. ಅರಮನೆ ತಲುಪಿದ ನಂತರ ಮಹಾರಾಜ ಬದನೆಕಾಯಿಯನ್ನು ಮೆಚ್ಚಿಕೊಂಡದ್ದನ್ನು ಕೇಳಿ ತಿಳಿದ. ಅಡುಗೆಯವನು ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿಯ ಭೋಜನಕ್ಕೆ ಬದನೆಕಾಯಿಯನ್ನೇ ಅಡುಗೆ ಮಾಡಿ ಬಡಿಸಿದ. ಮಹಾರಾಜನಿಗೆ ಇನ್ನೂ ಆನಂದವಾಯಿತು. ಅಡುಗೆಯವನಿಗೂ ಬಹುಮಾನ ಕೊಟ್ಟ. ಅದಾದ ನಂತರ ಪ್ರತಿದಿನ ಬದನೆಕಾಯಿಯದ್ದೇ ಸಾಮ್ರಾಜ್ಯ. 5-6 ದಿನಗಳು ಬದನೆಕಾಯಿ ತಿನ್ನುವಷ್ಟರಲ್ಲಿ ಮಹಾರಾಜನಿಗೆ ಸಾಕು ಸಾಕಾಯಿತು. ಕೊನೆಗೊಮ್ಮೆ ಬದನೆಕಾಯಿ ಎಂದರೆ ವಾಕರಿಕೆ ಬರುವಂತಾಯಿತು. ಆರನೇ ದಿನ ಊಟಕ್ಕೆ ಕುಳಿತಾಗ ಜತೆಗೆ ಹೋಜನೂ ಇದ್ದ. ಮತ್ತೆ ಬೆಳ್ಳಿಯ ತಟ್ಟೆಯ ಮೇಲೆ ಬದನೆಕಾಯಿ ಬಡಿಸಿದಾಗ ಮಹಾರಾಜನ ಸಿಟ್ಟು ನೆತ್ತಿಗೇರಿತ್ತು. ತಟ್ಟೆಯನ್ನು ದೂರಕ್ಕೆ ಬಿಸಾಡಿದ. ನನಗೆ ಬದನೆಕಾಯಿ ಸಾಕಾಗಿದೆ, ಇದರಂತಹ ದರಿದ್ರ ತರಕಾರಿ ಮತ್ತೊಂದಿಲ್ಲ ಎಂದ. ತಕ್ಷಣ ಹೋಜ, ಹೌದು ಮಹಾಸ್ವಾಮಿ, ಬದನೆಕಾಯಿಯಷ್ಟು ಅನಿಷ್ಟದ ತರಕಾರಿ ಮತ್ತೊಂದಿಲ್ಲ ಎಂದ. ಇದನ್ನು ಕೇಳಿದ ಮಹಾರಾಜ ಹುಬ್ಬು ಗಂಟಿಕ್ಕಿ, ಹೋಜ, ಕಳೆದ ವಾರ ನೀನು ತರಕಾರಿ ಸಾಮ್ರಾಜ್ಯದ ಸಾರ್ವಭೌಮ ಬದನೆಕಾಯಿ ಎಂದು ಘೋಷಿಸಿದ್ದೆ. ಆದರೆ ಇಂದು ಬದನೆಕಾಯಿಯಷ್ಟು ಅನಿಷ್ಟದ ತರಕಾರಿ ಮತ್ತೊಂದಿಲ್ಲ ಎನ್ನುತ್ತೀಯಲ್ಲ ಎಂದು ಪ್ರಶ್ನಿಸಿದ. ಆಗ ಹೋಜ ತಲೆ ತಗ್ಗಿಸಿ ಮೆಲುದನಿಯಲ್ಲಿ, ಮಹಾಸ್ವಾಮಿ, ನಾನು ಮಹಾರಾಜರ ಸೇವಕನೇ ಹೊರತು ಬದನೆಕಾಯಿ ಸೇವಕನಲ್ಲ. ಮಹಾರಾಜರಿಗೆ ಬೇಕಾದದ್ದನ್ನು ಹೇಳುತ್ತೇನೆಯೇ ಹೊರತು ಬದನೆಕಾಯಿಗೆ ಬೇಕಾದದ್ದನ್ನಲ್ಲ ಎಂದು ಕೈ ಮುಗಿದ. ಹೋಜನ ಮಾತಿನ ಅರ್ಥ ಮಾಡಿಕೊಂಡ ಮಹಾರಾಜ ಜೋರಾಗಿ ನಕ್ಕ. ನಮ್ಮ ಕೈಕೆಳಗೆ ಕೆಲಸ ಮಾಡುವವರು ನಮ್ಮನ್ನು ಅಥವಾ ನಮ್ಮ ಯಾವುದಾದರೂ ವಸ್ತುವನ್ನು ಹೊಗಳಿದರೆ ಅದು ನಮ್ಮನ್ನು ಮೆಚ್ಚಿಸಲು ಹೇಳಿದ್ದಾರೆಂದು ಅರ್ಥ ಮಾಡಿಕೊಳ್ಳಬಹುದು. ನಮ್ಮನ್ನು ಇಂದ್ರ ಚಂದ್ರ ಎಂದು ಹೊಗಳಿದರೆ ಅವರು ಹೊಗಳುತ್ತಿರುವುದು ನಾವು ಕುಳಿತಿರುವ ಕುರ್ಚಿಯನ್ನೇ ಹೊರತು ನಮ್ಮನ್ನಲ್ಲ ಎಂದು ಅರ್ಥ ಮಾಡಿಕೊಳ್ಳಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನನ್ನನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.